ನಮಸ್ಕಾರ ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಬಸವಣ್ಣನವರು ಹೇಳಿದ ಕಾಯಕವೇ ಕೈಲಾಸ ತತ್ವದ ಪ್ರತಿರೂಪವೇ ನಮ್ಮ ಪ್ರಧಾನಮಂತ್ರಿಗಳು ಬಸವಣ್ಣವರ ಕಾಯಕ ಕಾಯಕವೇ ಕೈಲಾಸ ಎಂಬುದು ಕೇವಲ ಶಬ್ದವಲ್ಲ ಇದು ಮೋದಿಜಿ ಅವರ ಜೀವನದ ಮಂತ್ರ ಕ್ಷಣಕ್ಷಣವು ಅಭ್ಯಾಸಿಸಿ ಕಾರ್ಯಗತಗೊಳಿಸಿದ ಅವರ ನಾಯಕತ್ವ ಆಡಳಿತದ ಸಿದ್ಧ ಸೂತ್ರ ಅವರು ನೂರ ನಲವತ್ತು ಕೋಟಿ ಭಾರತೀಯರ ಕನಸುಗಳನ್ನು ನನಸು ಮಾಡಲು ದಿನಕ್ಕೆ ಹದಿನೆಂಟು ಗಂಟೆಗಳ ಕಾಲ ದಣವರಿಯದ ದುಡಿಯುತ್ತಿದ್ದಾರೆ ಅವರ ಜೀವನದಲ್ಲಿ ವಿಕಸಿತ ಭಾರತವನ್ನು ನಿರ್ಮಿಸುವ ಒಂದೇ ಒಂದು ಪ್ರಮುಖ ಧ್ಯೇಯದ ಹೊರತು ಯಾವುದೇ ವೈಯಕ್ತಿಕ ಆಸೆ ಆಕಾಂಕ್ಷೆಗಳಿಲ್ಲ ತಮ್ಮ ಜೀವಿತದ ಪ್ರತಿಕ್ಷಣವು ರಾಷ್ಟ್ರಕ್ಕಾಗಿ ಸಮರ್ಪಣೆ ಮಾಡಿ ರಾಷ್ಟ್ರಹಿತ समाधितवे तपस्वे आचर मोदीजी नम का कायक योगी कर्मयोगी मोदीजी और आधुनिक भारत के कर्मयोगी हई महात्मा बसवेश्वर और में मे जो पता है पता को है कायक योगी मोदी जी हई वि कैन सी वर्क वर्शिप इन मोदी जी लाइफ ಐಸೆ ಮಹಾನ್ ವ್ಯಕ್ತಿಕ ಮಾರ್ಗದರ್ಶನ ಕೇಂದ್ರ ಸರ್ಕಾರ ಮೇ ಮೇ ಕಾಮರೇಲಿಯೇ ಬಹು ಸೌಭಾಗ್ಯ ದಿನೈ ವಿಕಸಿತ ಭಾರತದ ನಿರ್ಮಾಣದ ಸಂಕಲ್ಪದ ಹೊಣೆ ಹೊತ್ತಿರುವ ಮೋದಿಜಿ ಅವರ ನಾಯಕತ್ವದಲ್ಲಿ ಭಾರತ ಯಾರ ಎದುರು ತಲೆಬಾಗುವುದಿಲ್ಲ ಕೈ ಚಾಚುವುದಿಲ್ಲ ದುಷ್ಟ ದುಷ್ಟಉಗ್ರನ್ನು ಹುಟ್ಟಡಗಿಸಲು ಸರ್ಜಿಕಲ್ ಸ್ಟ್ರೈಕ್ ಏರ್ ಸ್ಟ್ರೈಕ್ ಅಲ್ಲದೆ ಆಪರೇಷನ್ ಸಿಂಧೂರದಲ್ಲಿ ತೋರಿದ ಪರಕ್ರಮ ಜಮ್ಮು ಕಾಶ್ಮೀರದ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ತದ ತೆಗೆದುಹಾಕುವ ದಿಟ್ಟ ತೈರಶಾಲಿ ನಿರ್ಧಾರವಿರಬಹುದು ವೈದ್ಯಗಳ ಎದುರು ಸಡ್ಡು ಹೊಡೆದು ನಿಂತಿರುವ ಆತ್ಮನಿರ್ಭರ ಆತ್ಮವಿಶ್ವಾಸದಿಂದ ಮುನ್ನುಗ್ಗುತ್ತಿರುವ ಭಾರತದ ದರ್ಶನ ನಮಗೆ ಈಗ ಆಗಿದೆ ಪ್ರಧಾನಿ ಮೋದಿಜಿ ಅವರ ನಾಯಕತ್ವದಲ್ಲಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಹೊಸ ಜಗತ್ತನ್ನು ಮುನ್ನಡೆಸಲು ಸಿದ್ಧವಾಗಿ ನಿಂತ ಪ್ರಪಂಚಕ್ಕೆ ಸಾರಥಿಯಂತಿರುವ ನಿರ್ಭ ನಿರ್ಭೀತ ನವ ಭಾರತ ಬೆಳೆದು ನಿಂತಿದೆ ಕರ್ನಾಟಕವು ಸಂತರ ವಿದ್ವಾಂಸರ ಮತ್ತು ತತ್ವಜ್ಞಾನಿಗಳ ನಾಡು ಎಂದು ಕರೆಯಲು ಹೆಸರಿಸಲಾಗಿದೆ ಅಭಿವೃದ್ಧಿಯ ನೆಲೆಯಲ್ಲಿ ಯಾವತ್ತು ಮುಂಚೂಣಿಯಲ್ಲಿರುವ ಕರ್ನಾಟಕವು ತನ್ನ ಪಾರಂಪರಿಕ ಸಂಸ್ಕೃತಿಯ ಕಲೆ ಸಾಹಿತ್ಯದೊಂದಿಗೆ ಐ ಟಿ ಬಿ ಟಿ ಆಧುನಿಕ ತಂತ್ರಜ್ಞಾನ ಅವಿಷ್ಕಾರದ ಸಂಗಮ ಸಮಾಗಮನವನ್ನು ಸಾಧಿಸಿದೆ ಬೆಂಗಳೂರು ಭಾರತದ ಸಿಲಿಕಾನ್ ಸಿಟಿ ಆಗಿದೆ ಆಗಿ ಪ್ರಸಿದ್ಧಿಯನ್ನು ಪಡೆದಿದೆ ಭಾರತ ಜನನೀಯ ತನುಜಾತೆಯ ಕನ್ನಡ ಮನಸ್ಸುಗಳು ತಾಯಿ ಭಾರತೀಯ ಹೆಸರನ್ನು ವಿಶ್ವ ಮಟ್ಟದಲ್ಲಿ ಬೆಳಗಲು ಕಾತರರಾಗಿದ್ದಾರೆ ಪ್ರಧಾನ ನರೇಂದ್ರ ಮೋದಿಜಿಯವರು ಭಾರತದ ಅಭಿವೃದ್ಧಿಗೆ ಹೊಸ ಭಾಷ್ಯ ಬರೆದಂಥ ಶ್ರೀ ನರೇಂದ್ರ ಮೋದಿಯವರು ನಮ್ಮ ಕಾಲದ ನಿಜವಾದ ಸಂತ ದಾರ್ಶನಿಕ ನಾಯಕ ಗೌರವಾನ್ವಿತ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನು ಅವರನ್ನು ನಮ್ಮ ಬೆಂಗಳೂರು ನಾವು ಉತ್ಪೂರಕವಾಗಿ ಸ್ವಾಗತಿಸುತ್ತೇವೆ ನಾರಪ್ರಭು ಕೆಂಪೇಗೌಡರು ಕಟ್ಟಿರುವ ಬೆಂಗಳೂರಿಗೆ ಆಗಮಿಸಿರುವ ಆಧುನಿಕ ಭಾರತದ ಕನಸುಗಾರ ವಿಕಸಿತ ಭಾರತದ ವಿಶ್ವನಾಯಕ ಕಾಯಕ ಹೋಗಿ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಅವರಿಗೆ ನಾವೆಲ್ಲರೂ ಎದ್ದು ನಿಂತು ಅವರನ್ನು ಸ್ವಾಗತ ಮಾಡ್ತಕ್ಕಂಥ ಅದಕ್ಕೆ ನಾವೆಲ್ಲರೂ ಕೂಡ ಎದ್ದು ನಿಂತು ಸ್ವಾಗತಿಸಬೇಕು ಅಂತ